ಮೇಡಮ್ ಮೇಡಮ್ ಈಗ ಹೊರ್ತೂರಿಗೆ ಕಾಲ್ ಮಾಡಿದ್ರೆ ಮೇಡಮ್ ಎಲ್ಲ ಅಂತಿದ್ದಾರೆ ಹಂಗಾಗಿ ಹೊರತೂರೇ ನಾನು ಕಾಲ್ ಮಾಡ್ತೂರು ಸಂತೋಷ್ ಮೇಡಮ್ ಅಲ್ಲ ಮೇಡಮ್ ಫಂಕ್ಷನ್ ಇರ್ತದೆ ಕಾಲ್ ಹೋಗುತ್ತಲ್ಲ ಅಂದರೆ ಮೊಬೈಲಲ್ಲಿ ಹೊರ್ತುರು ಸಂತೋಷ ಫ್ರೆಂಡ್ ಅಲ್ಲ ಮೇಡಮ್ ನಿಮಗೆ ಅಂದರೆ ಇಲ್ಲಿಗೆ ಬಂದಿದ್ರಲ್ಲ ಇವೆಂಟ್ಗೆ

ಆದ್ರೆ ನಾನು ಅರ್ಧೂನ್ ಕಾಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ ನೀವು ಕಮನ್ ಕಂಟೆಂಟ್ ತಿರೋದು ಇಂಪಾರ್ಟೆಂಟ್ ನಾವು ಸಿರಿ ಮಾಮೋ ಅನಿ ಓಕೆ ಅರವಿನಾಶ್ ಶೆಟ್ಟಿ ನಾಲ್ಕು ಜನ ಅಲ್ಲಿ ಅಲ್ಲಿ ಅರ್ಧೂರ ರ ಫಾರ್ಮ್‌ಹೌಸ್ ಫ್ರೆಂಡ್ ಫಾರ್ಮ್‌ಹೌಸ್ ಅಲ್ಲಿ ಹೋಗಿದ್ವಿ ಓಕೆ ಏನ್ ಮ್ಯಾಡಂ ಫಂಕ್ಷನ್ ಇತ್ತು ಓಕೆ ಆ ಫಂಕ್ಷನ್‌ಗೆ ಬರಕ್ಕೆ ಹೇಳಿದ್ರು ಅದಕ್ಕೆ ನಾವು ಬಾಯ್ ಗುಡ್ ಗರ್ಲ್ಸ್ ತರ ಎಲ್ಲಾರು ಹೋಗಿದ್ವಿ ಊಟ ಮಾಡ್ಕೊಂಡ್ ಬರಕ್ಕೆ ನಾನ್ ವೆಜ್ ಕೊಟ್ಟರು ನಾನ್ ವೆಜ್ ಊಟ ಮಾಡ್ಕೊಂಡ್ ಬಂದೆ ನಾನು ಅಷ್ಟೇ ಪಕ್ಷಿ ಪಕ್ಷಿ ನನ್ ನನ್ ರಿಂಗ್ ಒಳಗಡೆ ಸ್ಟೋನ್ ನ ತಿನ್ಕೊಂಡ್ಬಿಡ್ತು ಅದನ್ನ ಅದು ಅದೊಂದು ಇವಾಗ ರೀಸೆಂಟ್ ಆಗಿ ಅದೊಂದು ವಿಡಿಯೋ ಬಂತು ಅದ್ರಲ್ಲಿ ಅದ ಹಿಂಗ್ ಹಿಂಗ್ ತಿನ್ಕೊಂಡ್ಬಿಡ್ತು ಅದ್ರ ಸ್ಟೋನ್ ಚೆನ್ನಾಗಿದ್ರೆ ಸರಿ ಚೆನ್ನಾಗಿದ್ರೆ ಸರಿ ಡೈಮಂಡ್ ಅಂದ್ರೆ ಏನಾದ್ರು ನಾರ್ಮಲ್ ಸ್ಟೋನ್ ಎಲ್ಲ ಏನಾಗಲ್ಲ ಚೆನ್ನಾಗಿತ್ತು ಪಕ್ಷಿ ಇಟ್ಸ್ ನಾಟ್ ಜಸ್ಟ್ ಬರ್ಡ್ಸ್ ಅಲ್ಲಿ ಅಲ್ಲಿ ಮೊಲ ಇತ್ತು ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು ಆ ತರದೆಲ್ಲ ಏನೇನೋ ಸಾಕಿದ್ದಾರೆ ಚೆನ್ನಾಗಿ ಸಾಕಿದ್ದಾರೆ ಸೊ ಅದನ್ನೆಲ್ಲ ನೋಡಿ ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು ಸಿರಿ ಮ್ಯಾಮು ಅವರ ಅವ್ರ ಫಾರ್ಮ್ ಫಾರ್ಮಸ್ ಹೋಗ್ಲಿಲ್ವಾ ಫ್ರೆಂಡ್ ಫಾರ್ಮ್ ಹೌಸ್ ಕರೀಲಿಲ್ವಾ ಇನ್ವೈಟ್ ಮಾಡಲಿಲ್ವಾ ಹೊರ್ತೂರವ್ರು ನೀವು ಅವ್ರು ಕೇಳೋದು ಯಾಕೆ ಕರೀಲಿಲ್ಲ ಅಂತ ಕೇಳ್ತೀರಾ ಇಲ್ಲ ಇಲ್ಲ ಬಂದ್ಬಿಟ್ಟು ನೀವು ಅವರು ಫಾರ್ಮ್ ಹೋಗಿದ್ದೀಯಾ ಇಲ್ವಾ ಅಂತ ಗೊತ್ತಿಲ್ಲ ಎಲ್ಲಿದೆ ಅಂತ ಗೊತ್ತಿಲ್ಲ ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ ನೀವು ಮಾತ್ರ ಕರೆಕ್ಟಾಗಿ ಕೇಳಿಬಿಡ್ತಾ ಇದ್ದೀರಾ ಇಲ್ಲ ಫಾರ್ಮರ್ಸ್ ಇದೆ ಅವ್ರದ್ದು ಫಾರ್ಮರ್ಸ್ ಇದೆ ಫಸ್ಟ್ ನೋಡಿದಾಗ ಅنگೆ ಸರಿನಾ ನೆನ್ನೆ ತಾನೆ ಮಾತಾಡ್ಕೊಂಡು ಬಂದಿದ್ದೀವಿ ಫಾರ್ಮರ್ಸ್ ಇದೆ ಕರೆ ಕರೀತೀನಿ ಆ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇದ್ದೀರಾ ನೀವು ವಿಷಯ ಇದ್ದಾಗ ಈಗ ನೆನ್ನೆ ಕಾಲ್ ಮಾಡಿದ್ರು ಯಾವುದೋ ಒಂದು ಫಂಕ್ಷನ್ಗೆ ಸೊ ಆ ತರ ವಿಷ್ಯಗಳಿದ್ದಾಗ ಆಫ್ ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗುತ್ತೆ ಅದ್ ಬಿಟ್ರೆ ಸ್ವಲ್ಪ ಅವಿನಾಶ್ ಅವ್ರನ್ನ ನೇಗ್ಸ್ಬಿಟ್ಟಿದ್ದೆನೋ ನಾವಂತೂ ಅದಿಕ್ಕೆ ಹಂಗೆಲ್ಲ ಮಾಡ್ಬೇಡ ಅಂತ ಹೇಳಕ್ ಫೋನ್ ಮಾಡಿದ್ರು ಅದ್ ಬಿಟ್ಟ ಇನ್ನೇನ್ ಕಾನ್ವರ್ಸೇಷನ್ ಆಗಿಲ್ಲ ಬ್ರು ಏನ್ ಹೇಳ್ಲಿ ನಾನು ನೀವ್ ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ ಅವ್ರ ಫಾರ್ಮ್ ಅವ್ರದ್ ಎಲ್ಲಿದೆ ಕುತ್ಕೊಂಡ್ ಹೋಗಿ ನಾನೊಂದು ಬ್ಲಾಗ್ ಮಾಡಿ ಹಾಕ್ತೀನಿ ಓಕೆನಾ ಕರಿತೀನಿ ಅಂತ ಹೇಳಿದಾರೆ ಮೇಡಮ್ ನೆಕ್ಸ್ಟ್ ಅವರು ರಾಮಸ್ಗೆ ಕರಿತೀನಿ ಅಂತ ನಿನ್ನೆ ಚಿಕನ್ ಮಾಡಿದ್ರಿ ಮೇಡಮ್